ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಮುಂದಿನ ಆಸೆ ಸಂಚಿಕೆ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಶುರುವಿನಲ್ಲಿ ಮೀನಾ ಅವ್ರ ಮನೆಗೆ ಹೋಗಿರ್ತಾಳೆ. ಕನಕ, ಕುಸುಮ, ಮೀನಾ ಮೂರು ಜನ ಮಾತಾಡ್ತಾ ಕೂತಿರ್ತಾರೆ. ಅಲ್ಲೇ ಕೂತಿದ್ದ ಮಂಜ ಮೊಬೈಲ್ ನೋಡ್ತಾ ಕೂತಿರ್ತಾನೆ. ಆ ಮೊಬೈಲಲ್ಲಿ ಒಂದು ನ್ಯೂಸ್ ಬರುತ್ತೆ. ಆ ನ್ಯೂಸಲ್ಲಿ ಸೂರ್ಯ ಸೂರ್ಯ ಕುಡ್ಕೊಂಡು ತೇಲಾಡ್ತಾ ಇರೋದನ್ನು ನೋಡ್ಬಿಟ್ಟು ಶಾಕ್ ಆಗ್ತಾನೆ. ಅದನ್ನು ತೋರಿಸ್ತಾನೆ ಮೀನಂಗೆ. ಮೀನಾ ನೋಡ್ಬಿಟ್ಟು ತುಂಬಾ ಶಾಕ್ ಆಗಿ ಕೂತ್ಕೊಂಡಿರ್ತಾಳೆ. ಕೂತ್ಕೊಂಡಾಗ ಕುಸುಮ ಕೂಡ ನೋಡ್ಬಿಟ್ಟು, ಏನು ಮೀನಾ ಇದು, ನಿಮ್ಮ ಈ ಥರ ಸೂರ್ಯ ಈ ಥರ ಕುಡ್ಕೊಂಡು ಈ ಥರ ಕೂತಿದ್ದಾನಲ್ಲ ಅಂತ ಅಂದರೆ ಅದನ್ನೇನು ಮಾತಾಡಲ್ಲ, ಸುಮ್ಮನೆ ಕೂತ್ಕೊಂಡಿರ್ತಾಳೆ ಮೀನಾ. ಕನಕ ಕೂಡ ಹೇಳ್ತಾಳೆ. ಆಮೇಲೆ ಮಂಜ ಹೇಳ್ತಾನೆ, ನೋಡಕ್ಕ ನೀನು ಹೇಳ್ತಿದ್ದೆಲ್ಲ ಭಾವ ಹಾಗೆ ಭಾವ ಹಿಂಗೆ ಅಂತ, ನನಗೆ ಬೈದಲ್ವಾ ನೀನು, ಅವ್ರ ಜೊತೆ ಸೇರಬೇಡ ಇವ್ರ ಜೊತೆ ಸೇರಬೇಡ, ಅವ್ರು ಕುಡಿತಾರೆ ಇವ್ರು ಕುಡಿತಾರೆ ಅಂತ, ಈಗ ಭಾವನೆ ಕುಡಿತಿದಾರಲ್ಲ ಇದಕ್ಕೇನು ಹೇಳ್ತೀಯ ಅಂತ ಹೇಳಿದಾಗ ತುಂಬಾ ಕಣ್ಣೀರು ಹಾಕ್ತಾಳೆ ಮೀನಾ. ಅದನ್ನು ಅವಮಾನ ತಾಳಲಾರ್ದೆ ಅವಳು ಅಲ್ಲಿಂದ ಹೊರಟೋಗ್ತಾಳೆ. ಮೀನಾ ಮೀನಾ ಅಂತ ಕೂಗಿದ್ರು ಕೂಡ ಕುಸುಮ ಅವಳನ್ನ ಮೀನಾ ನಿಂತ್ಕೊಳ್ಳಲ್ಲ. ಅಕ್ಕ ಅಕ್ಕ ಅಂತ ಹೇಳಿ ಕನಕ ಕೂಡ ಕೂಗ್ತಾಳೆ. ಆಗ ಕಣ್ಣು ಮೀನಾ ಹೋದ್ಮೇಲೆ ಬೈತಾಳೆ ಕುಸುಮ, ಏನೋ ಆಗಿದೆ ನಿನಗೆ, ಯಾಕೋ ತೋರಿಸ್ದೆ ಮೊಬೈಲಲ್ಲಿ, ಈಗ ನೋಡು ಮೀನಂಗೆ ಬೇಜಾರಾಯಿತು ಅಂತ ಹೇಳಿದಾಗ, ಏನಮ್ಮ ನಾನೇನು ತೋರಿಸ್ದೆ, ಇಡೀ ಜಗತ್ತೇ ನೋಡ್ತಾ ಇದೆ, ನಾನು ತೋರಿಸೋದ್ರಲ್ಲಿ ಏನು ತಪ್ಪಿದೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಅಲ್ಲಿಂದ ಹೊರಟೋಗ್ತಾಳೆ ಮೀನಾ. ಇನ್ನೊಂದು ಕಡೆ ರೋಹಿಣಿ ಮನೋಜ್ ಇಬ್ಬರು ಕೂಡ ಮನೆಗೆ ಬಂದ್ಬಿಟ್ಟು ಅಮ್ಮ ಅಮ್ಮ ಅಂತ ಕೂಗ್ತಾನೆ ಮನೋಜ್. ಏನಪ್ಪ ಅಂತ ಹೇಳ್ಬಿಟ್ಟು ಶಾಂತಿ ಒಳಗಡೆಯಿಂದ ಬರ್ತಾಳೆ. ರೋಹಿಣಿ ಕೂಡ ಅತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಏನು ಅಂತ ಕೇಳಿದಾಗ ನಿಮ್ಗೊಂದು ನ್ಯೂಸ್ ಹೇಳಬೇಕು ಅಂತ ಹೇಳ್ತಾರೆ. ಏನಮ್ಮ ನ್ಯೂಸು ಅಂತ ಹೇಳ್ತಾರೆ. ಯಾರ್ಯಾರಿದ್ದಾರೆ ಮನೇಲಿ ಅಂತ ಹೇಳ್ಬಿಟ್ಟು ಮನೋಜ್ ಕೂಗ್ತಾನೆ. ಮನೋಜ್ ಹೇಳ್ತಾನೆ, ರವಿ ಶ್ರುತಿ ಈಗ ತಾನೇ ಬಂದರು ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾಳೆ. ಎಲ್ಲರಿಗೂ ಕರಿ ಅಂತ ಹೇಳಿ ಹೇಳ್ತಾರೆ. ರವಿ ಶ್ರುತಿ ಇಬ್ಬರು ಬನ್ನಿ ಅಂತ ಹೇಳ್ಬಿಟ್ಟು ಕೂಗಿದಾಗ, ಏನು ಮನೋಜ್ ಏನಾಯಿತು ಅಂತ ಹೇಳಿದಾಗ, ಇಲ್ಲ ನಿಮಗೊಂದು ಟಿ ವಿಯಲ್ಲಿ ಪಿಕ್ಚರ್ ತೋರಿಸ್ತೀನಿ ಬನ್ನಿ ಅಂತ ಹೇಳ್ಬಿಟ್ಟು ಕೂರಿಸ್ತಾನೆ. ಅದನ್ನು ಕೂರಿಸ್ಬಿಟ್ಟು ನ್ಯೂಸ್ ಬಂದಿತ್ತಲ್ವ ಸೂರ್ಯಂದು, ಆ ಸೂರ್ಯನ ನ್ಯೂಸ್ ಬಂದಿದ್ದು ಆನ್ ಆನ್ ಮಾಡ್ತಾರೆ. ಅದನ್ನು ನೋಡ್ಬಿಟ್ಟು ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಅಂದರೆ ರಂಗನಾಥ್ ಅವರು ಫುಲ್ ಶಾಕ್ ಆಗಿ ಕೂತ್ಕೊಂಡ್ಬಿಡ್ತಾರೆ. ಇನ್ನೊಂದು ಕಡೆ ರವಿ ಇದನ್ನು ನೋಡ್ಬಿಟ್ಟು, ನೀವು ಚಾನ್ಸೇ ಇಲ್ಲ, ಸೂರ್ಯ ಯಾವತ್ತೂ ಕೂಡ ಡ್ರೈವಿಂಗ್ ಮಾಡುವಾಗ ಕುಡಿಯಲ್ಲ ಅಂತ ಹೇಳಿದಾಗ ಮನೋಜ್ ಹೇಳ್ತಾನೆ, ಯಾಕೆ ನಾವೇನಾದರೂ ನೋಡ್ ನೋಡಿದ್ವ ಹೋಗಿ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಇನ್ನೊಂದು ಕಡೆ ಶ್ರುತಿನೂ ಕೂಡ ಏ ಈ ಥರ ಸೂರ್ಯ ಅವ್ರು ಮಾಡೋಕ್ಕೆ ಚಾನ್ಸ್ ಇಲ್ಲ ಅಂತ ಹೇಳ್ತಾರೆ, ನಿಮಗೆಲ್ಲ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಮನೋಜ್ ಹೇಳ್ತಾರೆ. ಆಗ ರೋಹಿಣಿ ಹೇಳ್ತಾರೆ, ನೋಡಿ ಅತ್ತೆ, ಈ ಥರ ಕುಡ್ಕೊಂಡು ಡ್ರೈವಿಂಗ್ ಮಾಡಿದ್ರೆ ಕ ಅವ್ರ ಜೊತೆ ಇರೋರು ಹೇಗೆ ಹೋಗ್ತಾರೆ ಹೇಳಿ, ಏನಾದರೂ ಅನಾಹುತ ಆದರೆ ಏನು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೌದಮ್ಮ ಹೌದು, ಇಲ್ಲಿ ಒಬ್ರು ಒಬ್ರು ಅಂದರೆ ಒಬ್ರು ಕಂಡ್ರೆ ಒಬ್ರಿಗಾಗಲ್ಲ, ಈ ಮನೆಯಲ್ಲಿ ಅವನು ಅವನಿಗೆ ತುಂಬ ಮುದ್ದಾಗಿ ಸಾಕ್ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ರಂಗನಾಥಿಗೆ ನೋಡ್ಬಿಟ್ಟು ಶಾಂತಿ ಹೇಳ್ತಾರೆ. ರಂಗನಾಥಿಗೆ ಭಯಂಕರ ಕೋಪ ಬರುತ್ತೆ. ಇನ್ನೊಂದು ಕಡೆ ಸೂರ್ಯ ಈ ಥರ ಮಾಡಿದ್ನಲ್ಲ ಅಂತ ಹೇಳ್ಬಿಟ್ಟು ಶಾಕ್ ಆಗ್ತಾರೆ. ಎಷ್ಟೇ ಮುದ್ದಾಗಿ ಸಾಕಿದ್ರು ಕೂಡ ಈ ಥರ ಮಾಡ್ತಾನೆ, ಇಷ್ಟು ದಿನ ಕುಡ್ಕೊಂಡು ಬಂದು ಮನೇಲಿ ಜಗಳಾಡ್ತಾ ಇದ್ದ, ಈಗ ಆಚೆ ಜಗಳಾಡೋಕೆ ಸ್ಟಾರ್ಟ್ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾರೆ. ಈ ಥರ ಹೇಳುವಾಗಲೇ ಬೇರೆ ಕಡೆಯಿಂದ ಫೋನ್ ಬರ್ತಾನೆ ಇರುತ್ತೆ. ಅಂದರೆ ನೆಂಟ್ರಿಷ್ಟ್ರ ಕಡೆಯಿಂದ, ಆ ಕಡೆ ಈ ಕಡೆಯಿಂದ, ಫ್ರೆಂಡ್ಸ್ ಕಡೆಯಿಂದ ಎಲ್ಲ ಕೂಡ ಫೋನ್ ಬರ್ತಾ ಇರುತ್ತೆ. ಅದರಲ್ಲಿ ಕೂಡ ಕಸ್ತೂರಿ ಕೂಡ ಫೋನ್ ಮಾಡಿಬಿಟ್ಟು ಏನು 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 ಶಾಂತಿ, ಈ ಥರ ಸೂರ್ಯ ಈ ಥರ ಮಾಡಿದಾನೆ ಅಂತ ಹೇಳಿದಾಗ, ಏನು ಮಾಡೋದಮ್ಮ, ನನ್ನ ಹಣೆ ಬರ ಸರಿ ಇಲ್ಲ, ಹೋಗೋಗಿ ಅವನು ಈ ಥರ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ, ನನಗೆ ನನ್ನ ಮಾನ ಮರ್ಯಾದೆ ತೆಗಿಬೇಕಂತಾನೆ ಹುಟ್ಬಿಟ್ಟಿದ್ದಾನೆ. ಇಡೀ ಜ ಈಗ ನೋಡಿ ಎಲ್ಲರೂ ಕೂಡ ನೋಡ್ತಾ ಇದ್ದಾರೆ, ಯಾರಾದರೂ ಫೋನ್ ಮಾಡ್ತಾ ಇದ್ರೆ ನಾನು ಪಿಕ್ಕೇ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಶಾಂತಿ ಕೋಪ ಮಾಡ್ಕೊಂಡು ಇಟ್ಕೊಂಡು ಇಟ್ಬಿಡ್ತಾಳೆ ಫೋನು. ಆಗ ಶಾಂತಿ ಹೇಳ್ತಾಳೆ, ಏನಾದರೂ ಈಗ ಮಲೇಷ್ಯಾ ಮಲೇಷ್ಯಾದವ್ರಿಗೂ ಇವ್ರ ತಂದೆ ಗೊತ್ತಾಗ್ಬಿಟ್ರೆ ಏನಪ್ಪ ಮಾನ ಮರ್ಯಾದೆ ಎಲ್ಲ ಹೊರಟೋಗುತ್ತೆ, ಶ್ರುತಿ ತಂದೆ ತಂದೆಗೆ ಗೊತ್ತಾಗ್ಬಿಟ್ರೆ ಮಾನ ಮರ್ಯಾದೆ ಹೋಗ್ಬಿಡುತ್ತೆ, ಏನು ಮಾಡೋದು ಅಂತ ಹೇಳ್ಬಿಟ್ಟು ಶಾಂತಿ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಸೂರ್ಯ ಇದು ಕಸ್ಟಮರ್ ಕರ್ಕೊಂಡು ಅವರು ಬೇರೆ ಕಡೆ ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಕೂರಿಸ್ಕೊಂಡು ಹೋಗ್ತಾ ಇರ್ತಾರೆ. ಹಿಂದ್ಗಡೆ ಫ್ಯಾಮಿಲಿ ಕೂತಿರುತ್ತೆ, ಮುಂದೆ ಒಬ್ರು ಕೂತಿರ್ತಾರೆ. ಹಿಂದ್ಗಡೆ ಫ್ಯಾಮಿಲಿ ಕೂತಿರ್ತಾರಲ್ಲ, ಅವರು ವಿಡಿಯೋ ನೋಡ್ಕೊಂಡ್ ಅಂದರೆ ನ್ಯೂಸ್ ನೋಡ್ಕೊಂಡ್ ಬರ್ತಾ ಇರ್ತಾರೆ. ಅವರು ಸರ್ ನಾವು ಎಲ್ಲಿ ಎಲ್ಲಿಗೆ ಹೋಗ್ಬೇಕು ಸರ್ ಅಂತ ಕೇಳಿದಾಗ ಅವ್ರಿಗೆ ಗೊತ್ತಿರಲ್ಲ ಇವ್ರಿಗೆ ನ್ಯೂಸಲ್ಲಿ ಬಂದಿದ್ದಾನೆ ಅಂತ. ಇಲ್ಲ ಬಾ, ಬೇರೆ ಕಡೆ ಹೋಗ್ಬೇಕು, ನೀನು ವೆಯ್ಟ್ ಮಾಡಿ ನನಗೆ ಕರ್ಕೊಂಬರ್ಬೇಕು ಅಂತ ಹೇಳಿದಾಗ, ಆಯಿತು ಸರ್ ನಾನು ವೆಯ್ಟ್ ಮಾಡಿ ಕರ್ಕೊಂಬರ್ತೀನಿ ಅಂತ ಹೇಳ್ಬಿಟ್ಟು ಪ್ಯಾಸೆಂಜರ್ಗೆ ಹೇಳ್ತಾರೆ. ಆಗ ಹಿಂದ್ಗಡೆ ಅವ್ರ ಫ್ಯಾಮಿಲಿ ಅಂದರೆ ಅವ್ರ ವೈಫು ವಿಡಿಯೋ ನೋಡ್ಬಿಟ್ಟು ಇವ್ರಿಗೆ ನಿಲ್ಸಕ್ಕೆ ಹೇಳಿ ಅಂತ ಹೇಳಿ ಹೇಳ್ತಾರೆ. ಯಾಕೆ ಅಂತ ಕೇಳಿದಾಗ ವಿಡಿಯೋ ಹಿಂದ್ಗಡೆಯಿಂದ ತೋರಿಸ್ತಾರೆ ಅವ್ರ ಗ ಅವ್ರ ಹಸ್ಬೆಂಡ್ಗೆ. ಸರಿಯಪ್ಪ ನೀನು ಇಲ್ಲೇ ನನಗೆ ನಿಲ್ಲಿಸು ಅಂತ ಹೇಳಿದಾಗ, ಯಾಕೆ ಸರ್ ಏನಾದರೂ ಪರ್ಚೇಸ್ ಮಾಡಬೇಕಾ ಅಂತ ಹೇಳ್ಬಿಟ್ಟು ಕೇಳ್ತಾನೆ ಸೂರ್ಯ. ಇಲ್ಲ ನಿಲ್ಲಿಸು ಅಂತ ಹೇಳಿದಾಗ, ಏನಾದರೂ ಎಮರ್ಜೆನ್ಸಿ ಸರ್, ಎಮರ್ಜೆನ್ಸಿನ ಹಾಸ್ಪಿಟಲ್ ಇಲ್ಲೇ ಇದೆ ಅಂತ ಹೇಳ್ತಾನೆ. ಈಗ ನಿನ್ನ ಗಾಡೀಲಿ ಬಂದರೆ ನಾನು ಡೈರೆಕ್ಟಾಗಿ ಅಲ್ಲೇ ಹೋಗ್ಬೇಕಾಗತ್ತೆ, ನಿಲ್ಲಿಸು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಏನು ಸರ್ ಏನು ಮಾತಾಡ್ತಿದ್ದೀರ, ನನಗೆ ಅರ್ಥ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ಸೂರ್ಯ ಹೇಳ್ತಾರೆ. ನಿಲ್ಸಪ್ಪ ಅಂತ ಹೇಳ್ತಾ ಇರೋದು ಅಂತ ಹೇಳಿ ಜೋರಾಗಿ ಮಾತಾಡ್ತಾರೆ. ಆಯಿತು ಅಂತ ಹೇಳ್ಬಿಟ್ಟು ನಿಲ್ಲಿಸ್ತಾರೆ. ನೀನು ಹೊರಟೋಗು, ನೀನು ದುಡ್ಡು ತಗೋ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ. ಎಲ್ಲ ಕೂಡ ವಿಡಿಯೋ ಏನು ನಡೀತಾ ಇದೆ ಇಲ್ಲಿ, ಯಾಕೆ ಈ ಥರ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಸೂರ್ಯನಿಗೂ ಗೊತ್ತಾಗ್ತಾ ಇರಲ್ಲ. ಇನ್ನೊಂದು ನಿಲ್ಲಿಸ್ಬಿಟ್ಟು ಹೊತ್ತೋಗೋದಾಗ ಸೂರ್ಯ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಶ್ರುತಿಯ ತಂದೆ ವಿಡಿಯೋ ನೋಡ್ತಾರೆ. ಆ ಶ್ರುತಿ ತಂದೆಗೂ ನ್ಯೂಸ್ ಗೊತ್ತಾಗ್ಬಿಡುತ್ತೆ. ಗೊತ್ತಾದಾಗ ಆ ನ್ಯೂಸ್ನ ನೋಡ್ಬಿಟ್ಟು ಒಳ್ಳೇದೇ ಆಯಿತು, ನನಗೆ ಹೊಡೆದ ಅಲ್ವಾ, ಇದನ್ನೇ ಯೂಸ್ ಮಾಡಿಕೊಂಡು ನಾನು ಮಾನ ಮರ್ಯಾದೆ ತೆಗಿಬೇಕು ಅಂತ ಹೇಳ್ಬಿಟ್ಟು ಶೀಲಂಗೆ ಫೋನ್ ಮಾಡ್ತಾನೆ. ಶೀಲಾ, ನನಗೆ ಹೊಡೆದ್ನಲ್ವ ಅವನು, ಈಗ ನೋಡು ಅವ್ನ ನ್ಯೂಸ್ ನಾನು ಕಳಿಸ್ತೀನಿ, ಸೆಂಡ್ ಮಾಡ್ತೀನಿ ನೋಡು, ಇದರಲ್ಲೇ ಇವನು ಮಾನ ಮರ್ಯಾದೆ ತೆಗಿಬೇಕು ಅಂತ ಹೇಳಿದಾಗ, ಹೌದಾ ರೀತ್ ಕಳಿಸಿ ಅಂತ ಹೇಳ್ಬಿಟ್ಟು ಹೇಳ್ತಾರೆ ಶೀಲಾ. ಕಟ್ ಮಾಡಿಬಿಟ್ಟು ನನಗೆ ಗೊತ್ತಿರೋರೊಬ್ರು ಇನ್ಸ್ ಇವರಿದ್ದಾರೆ, ಅಂದರೆ ನನಗೆ ಗೊತ್ತಿರೋರು ಪೊಲೀಸವ್ರು ಇದ್ದಾರೆ, ಅವ್ರಿಗೆ ಹೇಳಿಬಿಟ್ಟು ನಿನ್ಗೆ ಹೆಂಗೆ ಮಾಡಿಸ್ತೀನಿ, ಇವನಿಗೆ ಲೈಸೆನ್ಸ್ ಎಲ್ಲ ಕ್ಯಾನ್ಸಲ್ ಮಾಡಬೇಕು, ಇವ್ನ ಕಾರ್ ಸೀಸ್ ಆಗಬೇಕು ಅನ್ನೋ ಥರ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಕಾಲ್ ಮಾಡಿಬಿಟ್ಟು ಹೇಳ್ತಾನೆ ವಾಸುದೇವ್. ನೋಡಿ ಸರ್, ಈ ಥರ ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡಿದರೆ ಒಬ್ಬರಿಗೆ ಹೆ ನೀವು ನೀವಿರೋ ಏರಿಯಾದಲ್ಲೇ ಈ ಥರ ಆದರೆ ಹೆಂಗೆ, ನೀವು ಇದನ್ನೆಲ್ಲ ನೀವು ಹ್ಯಾಂಡ್ ಇದು ಹ್ಯಾಂಡ್ ಓವರ್ ತೊಗೋಬೇಕು, ಕಾರ್ ಸೀಸ್ ಮಾಡಬೇಕು, ಈ ಥರ ಬಿಟ್ಟರೆ ಬೇರೆಯವ್ರಿಗೆ ತೊಂದರೆ ಆಗಲ್ವಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆ ವಿಡಿಯೋನ ಶೇರ್ ಮಾಡಿಬಿಟ್ಟು ಸರಿ ಈ ಕಾರ್ನ ಶೀ ಸೀಸ್ ಮಾಡಿ ಫಸ್ಟು ಅಂತ ಹೇಳಿದಾಗ, ಅಲ್ಲ ಆಯಿತು ಅಂತ ಹೇಳ್ಬಿಟ್ಟು ಅಲ್ಲಿಂದ ಕಟ್ ಮಾಡ್ತಾರೆ. ಒಳ್ಳೆ ಕೆಲಸ ನನಗೆ ಇಲ್ಲಿ ಒಳ್ಳೇದು ಈಗ ಸಿಕ್ಕಿದೆ ನನಗೆ, ಇವನಿಗೆ ಮಾನ ಮರ್ಯಾದೆ ತೆಗಿಬೇಕು ಅಂತ ಹೇಳ್ಬಿಟ್ಟು ವಾಸುದೇವರು ಫಿಟ್ಟಿಂಗ್ ಇಟ್ಬಿಡ್ತಾರೆ. ಇನ್ನೊಂದು ಕಡೆ ಸೂರ್ಯ ಹೋಗ್ತಾ ಇರ್ತಾನೆ. ಕಸ್ಟಮರ್ ಎಲ್ಲ ಕೂಡ ಅವನಿಗೆ ಬುಕ್ ಮಾ ಕಾರ್ ಬುಕ್ ಮಾಡಿದ್ರು ಕೂಡ ಸರ್ ಬಂದೇ ಬಂದೆ ಅನ್ನೋಷ್ಟೊತ್ತಿಗೆ ಕ್ಯಾನ್ಸಲ್ ಮಾಡ್ತಾಯಿದ್ರು. ಯಾರೇ ಒಂದು ಎರಡು ಮೂರು ಕಸ್ಟಮರ್ ಕೂಡ ಬಂದೇ ಬಂದೆ ಅನ್ನೋಷ್ಟೊತ್ತಿಗೆಲ್ಲ ಕಾರ್ ಕ್ಯಾನ್ಸಲ್ ಮಾಡ್ತಾಯಿದ್ರು. ಯಾಕೆ ಈ ಥರ ಆಗ್ತಿದೆ ಅಂತ ಯೋಚನೆ ಮಾಡ್ಕೊಂಡು ಬರುವಾಗಲೇ ಟ್ರಾಫಿಕ್ ಪೊಲೀಸರು ಅಡ್ಡ ಹಾಕ್ಬಿಟ್ಟು ಕಾರ್ ಹಿಡ್ಕೊಂಡ್ರು. ಕಾರ್ ಹಿಡ್ಕೊಂಡು ಇದೇ ಕಾರ್ ಅಲ್ವಾ, ಇವರೇ ಅಲ್ವಾ ಅಂತ ಹೇಳ್ಬಿಟ್ಟು ನೋಡಿದಾಗ, ಸರ್ ನನ್ನ ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಇದೆ ಸರ್ ಅಂದಾಗ, ನೋಡಪ್ಪ ವ್ಯಕ್ತಿನೇ ಸರಿ ಇಲ್ದಾಗ ಡಾಕ್ಯುಮೆಂಟ್ಸ್ ತೊಗೊಂಡು ಏನು ಮಾಡೋದು, ನಿನ್ನ ನಿನ್ನ ಫಸ್ಟು ನಿನ್ನ ಡಾಕ್ಯುಮೆಂಟ್ಸ್ ಎಲ್ಲ ನಾನು ಸೀಸ್ ಮಾಡಬೇಕು ಅಂದಾಗ, ಸರ್ ನಾನು ಎಂಥದ್ದೇನು ತಪ್ಪು ಮಾಡಿದ್ದೀನಿ ಸರ್ ಅಂದಾಗ, ಡ್ರಿಂಕ್ ಆ್ಯಂಡ್ ಡ್ರೈವ್ ಅಪ್ಪ, ಇಡೀ ಜಗತ್ತೇ ನೋಡ್ತಾ ಇದೆ ನಿನ್ನ ವೀಡಿಯೋಸು ಎಷ್ಟು ವೈರಲ್ ಆಗಿದೆ ಗೊತ್ತಾ, ನೀನು ಡ್ರಿಂಕ್ ಆ್ಯಂಡ್ ಡ್ರೈವ್ ಮಾಡ್ತಾ ಇದೆಯಲ್ಲ ಅಷ್ಟು ಗೊತ್ತಾಗಲ್ವಾ, ಬೇರೆಯವ್ರಿಗೆ ತೊಂದರೆ ಆದರೆ ಹೇಗೆ ಅಂತ ಹೇಳ್ಬಿಟ್ಟು ಹೇಳಿದಾಗ, ನೋಡಿ ಸರ್ ನಾನು ಆ ಥರ ಮಾಡ್ತಾ ಇಲ್ಲ, ಯಾಕೆ ನಾನು ಮಾ ಆ ಥರ ಮಾಡಬೇಕು, ನಾನು ಡ್ರಿಂಕ್ ಮಾಡಿಲ್ಲ ಸರ್ ಅಂತ ಹೇಳ್ತಾರೆ. ಬೇಕಾದ್ರೆ ನಾನು ಊದ್ತೀನಿ, ಬೇಕಾದ್ರೆ ನೋಡಿ ಅಂದಾಗ, ನೀನು ಊದ್ತೀಯೋ ಬಿಡ್ತೀಯೋ ಇಡೀ ಜಗತ್ತೇ ನೋಡ್ತಾ ಇದೆ ನೋಡಪ್ಪ, ಫಸ್ಟು ನಿನ್ನ ಡಾಕ್ಯುಮೆಂಟ್ಸ್ ಕೊಡಿಲಿ ಅಂತ ಹೇಳ್ಬಿಟ್ಟು ಇಸ್ಕೊಂಡ್ಬಿಡ್ತಾರೆ ಪೊಲೀಸರು. ಇಸ್ಕೊಂಡು ಕಾಯಿ ಕಾರ್ ಸೀಸ್ ಮಾಡಪ್ಪ ಅದು ಅಂತ ಹೇಳ್ಬಿಟ್ಟು ಕ ಪೊಲೀಸರು ಕಾರ್ ಸೀಸ್ ಮಾಡಿ, ಸರ್ ಅದು ನನ್ನ ಹೆಂಡತಿ ಕಷ್ಟಪಟ್ಟು ಕೊಡಿಸಿರೋದು ಸರ್ ಅಂತ ಹೇಳಿ ಸೂರ್ಯ ಹೇಳ್ತಾನೆ. ಏ ನೀನು ನೋಡಪ್ಪ, ನೀನು ಹಿಂದೆ ಮುಂದೆ ನಾನು ಏನು ನೋಡಲ್ಲ, ಫಸ್ಟು ನೀನು ನೀ ನೀನು ಡ್ರಿಂಕ್ ಮಾಡಿರೋದೇ ತಪ್ಪು, ಅದರಲ್ಲೂ ಕೂಡ ನನಗೆ ಇದು ಮಾಡ್ತೀಯ ನೀನು, ಎಷ್ಟು ಜನಕ್ಕೆ ತೊಂದರೆ ಆಗುತ್ತೆ ಗೊತ್ತಾ ನೀನು ಈ ಥರ ಮಾಡಿದ್ರೆ ಅಂತ ಹೇಳ್ಬಿಟ್ಟು ಬೈತಾರೆ. ಬೈದಾಗ ಸೂರ್ಯನಿಗೆ ತುಂಬಾ ಕೋಪ ಬರುತ್ತೆ. ಆವಾಗ ರ್ಯಾಶ್ ಆಗ್ತಾನೆ. ನೀನು ಇಷ್ಟೆಲ್ಲ ಮಾಡಿದ್ರು ಕೂಡ ರ್ಯಾಶ್ ಆಗ್ತೀಯ, ಏ ಎತ್ತರೋ ಗಾಡಿನ ಅಂತ ಹೇಳ್ಬಿಟ್ಟು ಗಾಡಿನ ಎತ್ತಿಸ್ಬಿಡ್ತಾರೆ. ಸೂರ್ಯ ನೋಡಪ್ಪ ನೀನೇನೇ ಮಾತಾಡಿದ್ರು ಕೋರ್ಟಲ್ಲಿ ಬಂದು ಮಾತಾಡು ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾರೆ ಪೊಲೀಸರು ತಗೊಂಡು. ಅಲ್ಲಿಂದ ಹೊರಟೋದ್ಮೇಲೆ ಸೂರ್ಯ ನಡ್ ಖಾಲಿ ಕೈಯಿಂದ ಹೋಗ್ತಾನೆ ಮನೆಗೆ. ಅಲ್ಲಿ ರಂಗನಾಥ್ ಕೂಡ ತುಂಬಾನೇ ಕೋಪ ಮಾಡ್ಕೊಂಡು ನಿಂತ್ಕೊಂಡಿರ್ತಾರೆ. ಏನು ಏನು ನಡೀತಾ ಇದೆ ಇಲ್ಲಿ ಅಂತ ಹೇಳಿದಾಗ, ಏನಪ್ಪ ಅಂದಾಗ, ಏನು ನಡೀತಾ ಇರೋದು ನ್ಯೂಸ್ ನೋಡ್ದ ನೀನು ಅಂತ ಕೇಳ್ತಾರೆ. ಹೌದಪ್ಪ ನೋಡಿದೆ ಅಂದಾಗ, ಇನ್ನೇನು ಮತ್ತೆ ಎಲ್ಲ ಮಾನವರು ತೆಗೆಯಕ್ಕೆ ಬಿಟ್ಬಿಟ್ಟಿದ್ದಾನೆ ಇವನು ಅಂತ ಹೇಳಿ ಶಾಂತಿನೂ ಬೈತಾರೆ. ಅಪ್ಪ ನಾನು ಕುಡ್ದಿಲ್ಲಪ್ಪ ಅಂತ ಹೇಳಿದಾಗ, ಮತ್ತೆ ಇನ್ನೇನಪ್ಪ ಇದು ನ್ಯೂಸು ಅಂತ ಕೇಳ್ತಾರೆ. ಅಪ್ಪ ನಾನು ಏನು ಏನು ಆಗ್ತಿದೆ ಏನು ನಡೀತಿದೆ ಗೊತ್ತಿಲ್ಲಪ್ಪ, ನಾನು ಕುಡ್ದಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದಾಗ ಕಿ ಮನೋಜ್ ಇನ್ನೇನು ನಿನ್ನ ಮಾನ ಮರ್ಯಾದೆ ಹೋಯ್ತಲ್ಲ, ಇನ್ನೇನು ನಮ್ಮನೆ ಮಾನ ಮರ್ಯಾದೆ ತೆಗೆದ್ಬಿಟ್ಟೆ ಅಂತ ಹೇಳಿ ಮನೋಜ್ ಬೈತಾನೆ. ಕೋಪ ಮಾಡಿಕೊಂಡು ಮನೋಜ್ಗೆ ಹೊಡೆಯೋಕ್ಕೆ ಹೋಗ್ತಾನೆ. ಅಷ್ಟರಲ್ಲಿ ರಂಗನಾಥ್ ಅವರು ತಡೆದ್ಬಿಟ್ಟು ಮನೋ ರಂಗನಾಥ್ ಅವರು ಸೂರ್ಯನ ಹೊಡೆಯೋಕೆ ಹೋಗ್ತಾರೆ. ಅಲ್ಲಿಗೆ ಎಲ್ಲ ಕೂಡ ಗಲಭೆ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನೇನಾಗ್ಬೋದು ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಎಲ್ಲರಿಗೂ ಧನ್ಯವಾದಗಳು.